ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9 @Kannada tarot card ರೀಡಿಂಗಿಗೆ welcome. ಇವತ್ತು ನಾನು ಟ್ಯಾರೋ ಕಾರ್ಡ್ ರೀಡಿಂಗನ್ನು ಮಾಡದೇ ಇದ್ರೂ ಕೂಡ ವಿಶೇಷವಾದಂತಹ ಒಂದು ಮಾಹಿತಿಯನ್ನು ನಿಮಗೆ ಕೊಡ್ತಾ ಇದ್ದೀನಿ. ಈಗ ಆಲ್ರೆಡಿ ನೀವು ಥಂಬ್ನೈಲನ್ನು ನೋಡಿರೋ ಪ್ರಕಾರವಾಗಿ ಅದೃಷ್ಟವಂತ ಹುಡುಗಿಯರು ಯಾರು ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಸೊ ರಾಶಿ ಚಕ್ರದಲ್ಲಿ 12 ರಾಶಿಗಳಿದೆ, ಹೌದಲ್ವಾ? ಆ 12 ರಾಶಿಗಳಲ್ಲಿ ಪ್ರಮುಖವಾಗಿ 5 ರಾಶಿಗಳಲ್ಲಿ ಹುಟ್ಟಿದಂತಹ ಹೆಣ್ಣು ಮಕ್ಕಳಿಗೆ ವಿಶೇಷವಾದಂತಹ ರೀತಿಯ ಲಕ್ಷ್ಮಿಯ ಆಶೀರ್ವಾದಗಳು ಸಿಗತ್ತೆ. ಅದಕ್ಕೂ ಕೂಡ ಕಾರಣ ಏನು ಅನ್ನೋದನ್ನು ಕೂಡ ನಿಮಗೆ ಹೇಳ್ತೀನಿ. ಹಾಗಿದ್ರೆ ಬೇರೆಯ ರಾಶಿಯಲ್ಲಿ ಹುಟ್ಟಿದವರಿಗೆ ಅದೃಷ್ಟ ಇರೋದಿಲ್ವಾ ಅನ್ನೋದಾದರೆ, ಬೇರೆ ರಾಶಿಯಲ್ಲಿ ಹುಟ್ಟಿದಂತಹ ಹೆಣ್ಣು ಮಕ್ಕಳಿಗೂ ಅದೃಷ್ಟ ಇರುತ್ತೆ, ಆದರೆ ವಿಶೇಷವಾದಂತಹ ರೀತಿಯ ಅದೃಷ್ಟಗಳು ಇರುತ್ತೆ. ಯಾಕೆ ಅನ್ನೋದಾದರೆ, ಹಲವಾರು ಮನೆಗಳಲ್ಲಿ ನಾವು ನೋಡಿರ್ತೀವಿ, ಕಷ್ಟಗಳಿಂದ, ನೋವುಗಳಿಂದ, ಮೇಲಿಂದ ಮೇಲೆ ನಷ್ಟಗಳಿಂದ, ಆರ್ಥಿಕವಾದಂತಹ ಸಮಸ್ಯೆಗಳಿಂದ, ಹೆಚ್ಚಾಗಿ ಬಿಸ್ನೆಸ್ ಲಾಸ್ಗಳಿಂದ ಏನು ಅಭಿವೃದ್ಧಿನೇ ಹೊಂದಿರಲ್ಲ ಅನ್ನುವಂತಹ ವ್ಯಕ್ತಿಗಳೂ ಕೂಡ ವಿಶೇಷವಾದಂತಹ ಅದೃಷ್ಟವನ್ನು ತಂದುಕೊಡುವಂತಹ ಹೆಣ್ಣು ಮಕ್ಕಳು ಅವರ ಮನೆಯಲ್ಲಿ ಜನಿಸಿದ್ರೆ ಎಲ್ಲವೂ ಕೂಡ ಲಾಭದ ರೂಪದಲ್ಲಿಯೇ ಅವರಿಗೆ ಅವರ ಜೀವನದಲ್ಲಿ ಬದಲಾವಣೆಗಳನ್ನು ಕಂಡಿರ್ತಾರೆ. ಅಂತಹ ರಾಶಿಗಳಲ್ಲಿ ಅದೃಷ್ಟವನ್ನು ಹೊತ್ತು ತರುವಂತಹ ಹುಡುಗಿಯರು ಯಾರು? ಅದು ತಂದೆಯ ಮನೆಗೂ ಮತ್ತು ಗಂಡನ ಮನೆಗೂ ಹೆಚ್ಚು ಅದೃಷ್ಟವನ್ನು ತಂದುಕೊಡುವಂತಹ ರಾಶಿಗಳು ಇದೆ. ಆ ರಾಶಿಗಳಲ್ಲಿ ಪ್ರಮುಖವಾಗಿ 5 ರಾಶಿಯಲ್ಲಿ ಹುಟ್ಟಿದಂತಹ ಹೆಣ್ಣು ಮಕ್ಕಳು ವಿಶೇಷವಾಗಿ ಆರ್ಥಿಕವಾದಂತಹ ಪ್ರಗತಿಗಳನ್ನು, ಸಮಾಜದಲ್ಲಿ ಪ್ರತಿಷ್ಠೆಗಳನ್ನು ನೀಡುವಂತಹ ಹೆಣ್ಣು ಮಕ್ಕಳಾಗಿರ್ತಾರೆ. ಆ ಹೆಣ್ಣು ಮಕ್ಕಳು ಯಾರ ಮನೆಯಲ್ಲಿ ಜನಿಸಿರ್ತಾರೋ ಅದರಲ್ಲಿ ತಂದೆಯ ಮನೆಗೂ, ಯಾರ ಮನೆಗೆ ಮದುವೆ ಮಾಡಿಕೊಂಡು ಹೋಗಿರ್ತಾರೋ ಆ ಗಂಡನ ಮನೆಗೂ ಅಥವಾ ಆ ಗಂಡನಿಗೂ ವಿಶೇಷವಾದಂತಹ ರೀತಿಯ ಪ್ರಗತಿಗಳು ಅವರಿಂದ ಆಗುವಂತಹ ಸಾಧ್ಯತೆಗಳಿರುತ್ತೆ. ಅದಕ್ಕೋಸ್ಕರವಾಗಿಯೇ ಇವರನ್ನು ಅದೃಷ್ಟವಂತ ಹುಡುಗಿಯರು ಅಂತಲೇ ಕರೀತಾರೆ. ಹಾಗಿದ್ರೆ ರಾಶಿ ಚಕ್ರದಲ್ಲಿ ಆ ಅದೃಷ್ಟವಂತ ಹುಡುಗಿಯರು ಯಾರು ಅನ್ನೋದನ್ನು ನೋಡ್ತಾ ಹೋಗೋಣ. ಓಕೆ, ಮೊದಲನೆಯದಾಗಿ ವೃಷಭ ರಾಶಿ. ವೃಷಭ ರಾಶಿಯಲ್ಲಿ ಹುಟ್ಟಿದಂತಹ ಹೆಣ್ಣು ಮಕ್ಕಳು ಬಹಳಷ್ಟು ಅದೃಷ್ಟವನ್ನು ತರ್ತಾರೆ. ಹಣಕಾಸಿನ ವಿಚಾರಗಳಲ್ಲಿ ಅವರು ತುಂಬ ಅದೃಷ್ಟವಂತರಾಗಿರ್ತಾರೆ. ಯಾಕೆ ಅನ್ನೋದಾದರೆ, ವೃಷಭ ರಾಶಿಯ ಅಧಿಪತಿ ಶುಕ್ರ ಗ್ರಹ ಆಗಿರ್ತಾರೆ. ಐಷಾರಾಮಿ ಜೀವನದ ಸಂಕೇತ ಆಗಿರುತ್ತೆ. ಸುಖ, ಶಾಂತಿ, ನೆಮ್ಮದಿಯ ಜೊತೆಗೆ ಸಂಪತ್ತನ್ನು ಪ್ರತಿನಿಧಿಸುವಂತಹ ಗ್ರಹ ಆಗಿರೋದ್ರಿಂದ ಈ ರಾಶಿಯಲ್ಲಿ ಹುಟ್ಟಿದಂತಹ ಹೆಣ್ಣು ಮಕ್ಕಳು ತುಂಬ ಅದೃಷ್ಟಶಾಲಿಯರಾಗಿರ್ತಾರೆ. ಮತ್ತು ತಂದೆಯ ಮನೆಗೂ ಮತ್ತು ಗಂಡನ ಮನೆಗೂ ವಿಶೇಷವಾದಂತಹ ಅದೃಷ್ಟವನ್ನು ಹೊತ್ತು ತರುವಂತಹ ಹುಡುಗಿಯರಾಗಿರ್ತಾರೆ. ಇನ್ನು ನೆಕ್ಸ್ಟ್ ರಾಶಿಗೆ ಬಂದಾಗ ಕಟಕ ರಾಶಿ. ಕಟಕ ರಾಶಿಯಲ್ಲಿ ಹುಟ್ಟಿದಂತಹ ಹೆಣ್ಣು ಮಕ್ಕಳು ಕೂಡ ವಿಶೇಷವಾದಂತಹ ಅದೃಷ್ಟವನ್ನು ಹೊತ್ತು ತಂದಿರ್ತಾರೆ. ಯಾಕೆ ಅಂದರೆ ಕಟಕ ಅಥವಾ ಕರ್ಕಾಟಕ ರಾಶಿಯಲ್ಲಿ ಹುಟ್ಟಿದಂತಹ ಹೆಣ್ಣು ಮಕ್ಕಳಿಗೆ ಕರ್ಕಾಟಕ ರಾಶಿಯ ಅಧಿಪತಿ ಯಾರಾಗಿರ್ತಾರೆ? ಚಂದ್ರ ಆಗಿರ್ತಾರೆ. ಚಂದ್ರ ಅವರು ಏನು? ಸಂಪತ್ತಿನ ಸಂಕೇತ. ಅವರು ವಿಶೇಷವಾದಂತಹ ರೀತಿಯ ಆಡಂಬರದ ಜೀವನವನ್ನು ನಡೆಸುವವರಾಗಿರ್ತಾರೆ ಚಂದ್ರ. ಸೊ ಇವರು ಈ ಒಂದು ರಾಶಿಯಲ್ಲಿ ಹುಟ್ಟಿದಂತಹ ಹೆಣ್ಣು ಮಕ್ಕಳು ವಿಶೇಷವಾಗಿಯೂ ಅದೃಷ್ಟವನ್ನು ಹೊಂದಿರೋರಾಗಿರ್ತಾರೆ. ಅವರು ತಂದೆಯ ಮನೆಗೂ ಅದೃಷ್ಟವೇ, ಗಂಡನ ಮನೆಗೂ ಕೂಡ ಅದೃಷ್ಟವಂತರೇ ಆಗಿರ್ತಾರೆ. ಓಕೆ, ನೆಕ್ಸ್ಟು ತುಲಾ ರಾಶಿ. ತುಲಾ ರಾಶಿಯಲ್ಲಿ ಹುಟ್ಟಿದಂತಹ ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ಲಕ್ಷ್ಮೀ ದೇವಿಯ ಆಶೀರ್ವಾದವೇ ವಿಶೇಷವಾಗಿರುತ್ತೆ ಅವರಿಗೆ. ಮತ್ತೆ ತುಲಾ ರಾಶಿಯಲ್ಲಿ ಜನಿಸಿದಂತಹ ಹೆಣ್ಣು ಮಕ್ಕಳಿಗೆ ಲಕ್ಷ್ಮೀ ದೇವಿಯ ವಿಶೇಷವಾದಂತಹ ಕೃಪಾ ಕಟಾಕ್ಷ ಇರೋದ್ರಿಂದ ತಂದೆ ಮತ್ತು ಪತಿಯ ಮನೆಗೆ ವಿಶೇಷ ಅದೃಷ್ಟವನ್ನು ತಂದುಕೊಡೋರಾಗಿರ್ತಾರೆ. ಮತ್ತು ಯಾವಾಗಲೂ ಕೂಡ ಕಠಿಣ ಪರಿಶ್ರಮವನ್ನು ಮಾಡುವಂತಹ ವ್ಯಕ್ತಿಗಳು ಕೂಡ ಇವರಾಗಿರ್ತಾರೆ. ಇನ್ನೊಂದು ರಾಶಿ ಯಾವುದು ಅಂದರೆ ಧನುಸ್ ರಾಶಿ. ಧನುಸ್ ರಾಶಿಯಲ್ಲಿ ಹುಟ್ಟಿದಂತಹ ಹೆಣ್ಣು ಮಕ್ಕಳು ಕೂಡ ವಿಶೇಷವಾದಂತಹ ರೀತಿಯ ಅದೃಷ್ಟವಂತರೇ ಆಗಿರ್ತಾರೆ. ಯಾಕೆ ಅನ್ನೋದಾದರೆ ಧನುಸ್ ರಾಶಿಯ ಅಧಿಪತಿ ಗುರು ಆಗಿರ್ತಾರೆ. ಗುರು ಅನ್ನೋದಾದರೆ ಗುರುಗ್ರಹವೂ ಕೂಡ ಸಂಪತ್ತಿನ ಸಂಕೇತವೇ ಆಗಿರುತ್ತೆ, ಹೌದಲ್ವಾ? ಸೊ ಅದರಲ್ಲಿಯೂ ಕೂಡ ಈ ಧನುಸ್ ರಾಶಿಯವರು ಅಥವಾ ಈ ಧನುಸ್ ರಾಶಿಯಲ್ಲಿ ಹುಟ್ಟಿದಂತಹ ಹುಡುಗಿಯರು ಹಿಂದಿನ ಜನ್ಮದಲ್ಲಿಯೂ ಕೂಡ ತುಂಬ ಪುಣ್ಯದ ಪಾಲುಗಳನ್ನು ಹೊತ್ತು ತಂದಿರ್ತಾರೆ, ಸತ್ಕಾರ್ಯಗಳನ್ನು ಮಾಡಿರ್ತಾರೆ, ಮತ್ತು ಜನ್ಮ ಜನ್ಮದ ಫಲಗಳನ್ನು ಕೂಡ ಇವರು ಹೊತ್ತು ತಂದಿರೋರು ಆಗಿರ್ತಾರೆ. ಸೊ ಈ ರಾಶಿಯಲ್ಲಿ ಹುಟ್ಟಿದಂತಹ, ಧನುಸ್ ರಾಶಿಯಲ್ಲಿ ಹುಟ್ಟಿದಂತಹ ಹುಡುಗಿಯರು ವಿಶೇಷವಾದಂತಹ ಅದೃಷ್ಟವನ್ನು ತಂದುಕೊಡ್ತಾರೆ. ಇವರಿರುವಂತಹ ಜಾಗದಲ್ಲಿ ಅಥವಾ ಹುಟ್ಟಿರುವಂತಹ ಮನೆಯಲ್ಲಿ ಕೊಟ್ಟಂತಹ ಗಂಡನ ಮನೆಗೂ ಕೂಡ ವಿಶೇಷವಾದಂತಹ ರೀತಿಯ ಸೌಕರ್ಯಗಳನ್ನು, ಅದೃಷ್ಟವನ್ನು, ಸುಖ, ಶಾಂತಿ, ಸಂಪತ್ತುಗಳನ್ನು ತಂದುಕೊಡುವಂತಹ ಅದೃಷ್ಟವಂತ ಹುಡುಗಿಯರಾಗಿರ್ತಾರೆ.
ಇನ್ನು ಮತ್ತೊಂದು ರಾಶಿ ಯಾವುದಂದ್ರೆ ಮೀನರಾಶಿ. ಝೋಡಿಯಾಕ್ ಸೈನಿನ 12ನೇ ರಾಶಿಯಾದಂತಹ ಮೀನರಾಶಿ ಕೊನೆಯ ರಾಶಿ ಆದ್ರೂ ಕೂಡ ಈ ರಾಶಿಯಲ್ಲಿ ಹುಟ್ಟಿದಂತಹ ಹುಡುಗಿಯರು ಪ್ರಗತಿಯ ಬಾಗಿಲನ್ನು ತೆರೀತಾರೆ. ಯಾಕೆ ಅಂದರೆ ಮೀನರಾಶಿಯಲ್ಲಿ ಹುಟ್ಟಿದಂತಹ ಹುಡುಗಿಯರ ಮೀನರಾಶಿಯ ಅಧಿಪತಿ ಗುರು ಆಗಿರ್ತಾರೆ. ಗುರು ಅಂದರೆ ಅವರು ಒಂದು ರೀತಿಯ ಸಂಪತ್ತಿನ ಸಂಕೇತದ ಜೊತೆಗೆ ಈ ರಾಶಿಯಲ್ಲಿ ಹುಟ್ಟಿದಂತಹ ಮಹಿಳೆಯರು ಅಥವಾ ಈ ರಾಶಿಯಲ್ಲಿ ಹುಟ್ಟಿದಂತಹ ಹುಡುಗಿಯರು ದೈವಿಕವಾದಂತಹ ವಿಶೇಷ ಅನುಗ್ರಹವನ್ನು ಹೊಂದಿರ್ತಾರೆ. ದೈವಿಕವಾದಂತಹ ಶಕ್ತಿಗಳು ಅಥವಾ ದೈವಿಕವಾಗಿ ವಿಶೇಷ ಅನುಗ್ರಹವನ್ನು ಹೊಂದಿರ್ತಾರೆ. ಇವರು ಹೆಚ್ಚು ನೋಡಿ ಪೂಜೆ, ಪುನಸ್ಕಾರ, ಧ್ಯಾನ, ದೇವರ ಬುಕ್ಕುಗಳನ್ನು ಓದೋ ಅಂತಹದ್ದು, ದೇವರ ಧ್ಯಾನದಲ್ಲಿಯೇ ಇರುವಂತಹದ್ದು, ಹೆಚ್ಚಾಗಿ ಇವರು ಇದೇ ಕೆಲಸಗಳನ್ನೇ ಮಾಡ್ತಾ ಇರ್ತಾರೆ ನೋಡಿ ಬೇಕಿದ್ರೆ. ಮತ್ತು ಈ ರಾಶಿಯಲ್ಲಿ ಹುಟ್ಟಿದಂತಹ ಹೆಣ್ಣು ಮಕ್ಕಳು ತಂದೆಯ ಮನೆಗಾಗಲಿ ಗಂಡನ ಮನೆಗಾಗಲಿ ಹೆಚ್ಚು ಅದೃಷ್ಟದ ಬಾಗಿಲನ್ನು ತೆರೆಯುವಂತಹ ಕೆಲಸಗಳನ್ನು ಮಾಡ್ತಾರೆ. ಯಾಕಂದರೆ ಇವರು ಯಾವ ಮನೆಯಲ್ಲಿ ಹುಟ್ಟಿರ್ತಾರೋ ಆ ಮನೆಯಲ್ಲಿ ಅದೃಷ್ಟದ ಬಾಗಿಲು ತೆರೆಯುತ್ತೆ. ಯಾರ ಮನೆಯಲ್ಲಿ ಗಂಡನ ಮನೆಗೆ ಬರ್ತಾರೋ ಆ ಗಂಡನ ಮನೆಯ ಅದೃಷ್ಟದ ಬಾಗಿಲೂ ಕೂಡ ತೆರೆಯುತ್ತೆ. ಯಾಕೆಂದರೆ ಇವರ ಜಾತಕದಲ್ಲಿ ಗುರು ಬಲವಾದ ಸ್ಥಾನದಲ್ಲಿ ಇರ್ತಾರೆ. ವಿಶೇಷವಾಗಿ ಸಮಾಜದಲ್ಲಿ ಗೌರವವನ್ನು ಪಡ್ಕೊಳ್ಳುವಂತಹವರು ಕೂಡ ಆಗಿರ್ತಾರೆ. ಸೊ ವಿಶೇಷವಾದಂತಹ ಗೌರವ ಮೀನರಾಶಿಯವರಿಗೆ ಸಿಗ್ತಾ ಇರುತ್ತೆ. ಯಾಕಂದರೆ ದೈವತ್ವದ ಕಡೆಗೆ ಹೆಚ್ಚು ಗಮನವನ್ನು ಕೊಟ್ಟಿರ್ತಾರೆ. ಮತ್ತು ಗುರುವೂ ಕೂಡ ಅವರಿಗೆ ಅಧಿಪತಿ ಈ ರಾಶಿಯವರಿಗೆ ಆಗಿರೋದ್ರಿಂದ ಅವರು ಲಕ್ಷ್ಮಿಯ ಕೃಪಾ ಕಟಾಕ್ಷವನ್ನು ಕೂಡ ಹೊಂದಿರ್ತಾರೆ. ವಿಶೇಷವಾದಂತಹ ಸಮಾಜದಲ್ಲಿ ಮನ್ನಣೆಯನ್ನು ಕೂಡ ಪಡ್ಕೊಂಡಿರುವಂತಹ ಸಾಧ್ಯತೆಗಳಿರುತ್ತೆ. ಸೊ ಅಲ್ಲಿಗೆ ಝೋಡಿಯಾಕ್ ಸೈನ್ನ ಈ 5 ರಾಶಿಗಳಲ್ಲಿ ಹುಟ್ಟಿದಂತಹ ಹೆಣ್ಣು ಮಕ್ಕಳು, ಈ 5 ರಾಶಿಗಳಲ್ಲಿ ಅಂದರೆ ಈಗ ಆಲ್ರೆಡಿ ನಾನು ಮೇಲೆ ಹೇಳಿದಂತಹ ವೃಷಭ ರಾಶಿ, ಕಟಕ ರಾಶಿ, ಮತ್ತು ತುಲಾ ರಾಶಿ, ಧನುಸ್ ರಾಶಿ ಮತ್ತು ಮೀನ ರಾಶಿಯಲ್ಲಿ ಹುಟ್ಟಿದಂತಹ ಹೆಣ್ಣು ಮಕ್ಕಳು ಯಾರ ಮನೆಯಲ್ಲಿ ಹುಟ್ಟುತ್ತಾರೋ ಅವರಿಗೆ ವಿಶೇಷವಾದಂತಹ ಅದೃಷ್ಟ ತೆರೆಯುತ್ತೆ. ಹಾಗೆಯೇ ಯಾರ ಮನೆಯಲ್ಲಿ ಗಂಡನ ಮನೆಗೆ ಸೇರಿರ್ತಾರೋ ಆ ಗಂಡನ ಮನೆಗೂ ಕೂಡ ವಿಶೇಷವಾದಂತಹ ರೀತಿಯ ಅದೃಷ್ಟ ಮತ್ತು ಸಂಪತ್ತಿನ ಸಂಕೇತದ ರೂಪದಲ್ಲಿ ಅವರು ಹೋಗ್ತಾರೆ. ಸೊ ಅವರಿದ್ದಂತಹ ಜಾಗದಲ್ಲಿ ಹಣಕಾಸಿನ ತೊಂದರೆಗಳು ಅಷ್ಟಾಗಿ ಇರೋದಕ್ಕೆ ಸಾಧ್ಯ ಇರೋದಿಲ್ಲ, ಅದನ್ನು ಗಮನಿಸ್ಕೊಳ್ಳಿ. ಓಕೆ, ಈ 5 ರಾಶಿಯಲ್ಲಿ ಹುಟ್ಟಿದಂತಹ ಹೆಣ್ಣು ಮಕ್ಕಳು ವಿಶೇಷವಾದಂತಹ ಅದೃಷ್ಟವನ್ನು ತಂದಿರ್ತಾರೆ. ಮತ್ತು ಆ ರಾಶಿಯಲ್ಲಿ ಹುಟ್ಟಿದಂತಹ ಹುಡುಗಿಯರ ರಾಶಿಯ ಅಧಿಪತಿಯು ಕೂಡ ಅಷ್ಟೇ ಬಲವಾಗಿರೋದ್ರಿಂದ ಇವರಿಗೆ ಅದೃಷ್ಟ ಅನ್ನೋದು ತಾನಾಗೇ ಬಂದಿರತ್ತೆ. ಓಕೆ, ಸೊ ಈ ತರಹದ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ನಿಮ್ಮನ್ನು ಮತ್ತೊಂದು ರೀಡಿಂಗ್ಗಳಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.